Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡುವಂಥ ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಗೈಸ್, ನಾನು ಇಷ್ಟು ದಿನ ವೀಡಿಯೋ ಮಾಡದೇ ಇದಕ್ಕೆ ಕಾರಣ ಸ್ವಲ್ಪ ವಿಷಯ ಇದೆ. ಸೊ ಅದನ್ನು ಹೇಳ್ತೀನಿ. ಸೊ ದಯವಿಟ್ಟು ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಸೊ ಗೈಸ್, ಇವತ್ತು ವಿಷಯ ಏನು ಅಂತ ಹೇಳಿದ್ರೆ, ಸೊ ನಾವು ಮೈಸೂರಲ್ಲಿ ಇದ್ದಿದ್ದು. ಸೊ ಹಸ್ಬೆಂಡ್ಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಯಿತು. ಸೊ ಏನಪ್ಪ ಕಾರಣ ಅಂತ ಹೇಳಿದ್ರೆ, ಅವ್ರಿಗೆ ವರ್ಕಲ್ಲಿ ಸ್ವಲ್ಪ ಟಫ್ ಇತ್ತು. ಸೊ ಆ ಒಂದು ಕಾರಣದಿಂದ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು. ಸೊ ನಾವು ಇವಾಗ ಬ್ಯಾಂಗ್ಳೂರಲ್ಲಿದ್ದೀವಿ. ಸೊ ಮೈಸೂರಿಂದ ಬ್ಯಾಂಗ್ಳೂರಿಗೆ ಶಿಫ್ಟ್ ಆದ್ವಿ. ಸೊ ಆ ಒಂದು ಟೆನ್ಷನಲ್ಲಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ನಾವು ಇಲ್ಲಿಗೆ ಬೆಂಗ್ಳೂರಿಗೆ ಬಂದು 3 ಡೇಸ್ ಆಯಿತು. ಸೊ ಕೆಲಸ ಇರುತ್ತಲ್ಲ, ಸೊ ಎಲ್ಲ ಮನೆ ಥಿಂಗ್ಸ್ ಎಲ್ಲ ಶಿಫ್ಟ್ ಮಾಡಿದ್ವಲ್ಲ, ಸೊ ಅದೆಲ್ಲ ಎತ್ತಿಡೋದು ಇತ್ತು. ಸೊ ಟೈಮ್ ಸಿಗಲಿಲ್ಲ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಸೊ ಗೈಸ್, ಈ ಒಂದು ಕಡೆಯಿಂದ ಒಂದು ಕಡೆಗೆ ಮನೆ ಥಿಂಗ್ಸು ಶಿಫ್ಟ್ ಮಾಡೋದಿದೆಯಲ್ಲ, ಸೊ ಈ ಒಂದು ಕೆಲಸ ಯಾರಿಗೂ ಬೇಡ, ಈ ಒಂದು ತಲೆನೋವು ಅಂತ ಅನಿಸ್ಬಿಡುತ್ತೆ. ಸೊ ನಮಗೂ ಕೂಡ ಅದೇ ಟೆನ್ಷನ್ ಆಯಿತು ಒಂದು 3 ಡೇಸ್ ಹಿಂದೆ. ಸೊ ಅಂದರೆ ನಾವು ಮಂಡೇ ಬಂದಿದ್ದು ಇಲ್ಲಿಗೆ, ಶಿಫ್ಟ್ ಆಗಿದ್ದು ಬ್ಯಾಂಗ್ಳೂರಿಗೆ. ಸೊ ಇವತ್ತಿಗೆ 3 ಡೇಸು. ಸೊ ತಲೆನೋವು ಬಂದ್ಬಿಡ್ತು ಗೈಸ್. ಅಲ್ಲಿಂದ ಎಲ್ಲ ಸಾಮಾನು ಮನೆ ಎಲ್ಲ ತೊಗೊಂಡು ಬರೋ ತನಕ ತಲೆನೋವು ಬಂದ್ಬಿಡ್ತು. ಸೊ ಇವತ್ತು ಸ್ವಲ್ಪ ಫ್ರೀಯಾಗಿ ರೆಸ್ಟ್ ಮಾಡ್ತಾ ಕೂತಿದ್ದೀನಿ. ಸೊ ಹಾಗೆಯೇ ನಿಮ್ಮ ಜೊತೆ ವಿಷಯ ಹೇಳ್ಕೊಳ್ಳೋಣ ಅಂತೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಮೈಸೂರಿಂದ ಬ್ಯಾಂಗ್ಳೂರಿಗೆ ಬಂದ್ವಿ. ಸೊ ಹಸ್ಬೆಂಡು ಅವ್ರಿಗೆ ವರ್ಕ್ ಇತ್ತು. ಸೊ ಇವತ್ತಿಂದ ಅವರು ವರ್ಕಿಗೆ ಅಂತ ಹೋಗಿದ್ದಾರೆ, ಕೆಲಸಕ್ಕೆ ಅಂತೇಳಿ. ಸೊ ಮಾರ್ನಿಂಗ್ ಒಂದು 6 o'clockಲ್ಲಿ ಹೋದರು. ಈವ್ನಿಂಗ್ ಒಂದು 5:30 6:30 ಆಗ್ಬೋದು ಬರೋಷ್ಟರಲ್ಲಿ. ಸೊ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ಕೂತ್ಕೊಂಡೆ. ಸೊ ಗೈಸ್, ಯಾರಾದರೂ ಹೆಲ್ಪ್ ಮಾಡೋಕ್ಕಿದ್ರೆ ಓಕೆ, ಪರವಾಗಿಲ್ಲ, ಯಾರಾದರೂ ಇರ್ತಾರೆ ಅಂತೇಳಿ ಹೇಳ್ಬೋದು. ಬಟ್ ಹಸ್ಬೆಂಡು ನಾನು, ಅವ್ರಿಗೂ ಕೂಡ ಹೆಲ್ತ್ ಪ್ರಾಬ್ಲಮ್ಮು. ಸೊ ಅದರಲ್ಲೂ ಕೂಡ ಯಾರಿಗೂ ಹೇಳಲಿಲ್ಲ, ಯಾರನ್ನೂ ಕರೀಲಿಲ್ಲ. ಸೊ ಈ ಥರ ಅಂತ ಹೇಳ್ಬಿಟ್ಟು, ಸೊ ನಮ್ಮ ಒಂದು ಕೆಲಸನ ನಾವೇ ಮಾಡ್ಕೋಬೇಕು ಅಂತೇಳಿ ಸೊ ಮೈಸೂರಿಂದ ಸೊ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗಿದ್ದೀವಿ. ಸೊ ನಾನು ವರ್ಕ್ ನೋಡಿದ್ದೀನಿ ಗೈಸ್, ಅದು ನನಗೆ ಒಂದು 10ನೇ ತಾರೀಕು ತನಕ ಟೈಮ್ ಕೊಟ್ಟಿದ್ದಾರೆ. ಸೊ 10ನೇ ತಾರೀಕು ಮೇಲೆ ನಾನು ಜಾಯಿನ್ ಆಗಬೇಕು.
ತಿಳಿಸಿದ್ದಾರೆ. ಸೊ ಅಲ್ಲಿ ತನಕ ಒಂದು ಇವತ್ತು 5 ಡೇಟು. ಸೊ ಇನ್ನೊಂದು 5 ಡೇಸ್ ತನಕ ಫ್ರೀ. ಹಸ್ಬೆಂಡು ಅಲ್ಲಿ ತನಕ ಹೋಗ್ತಾ ಇರ್ತಾರೆ. ಸೊ ಹಸ್ಬೆಂಡನ್ನು ಕೂಡ ನನ್ನ ಒಂದು ನಾನು ಎಲ್ಲಿ ಜಾಬ್ಗೆ ಹೋಗ್ತೀನೋ ಸೊ ಅಲ್ಲಿಗೆ ಅವ್ರನ್ನೂ ಕೂಡ ಹೇಳಿದ್ದೀನಿ. ಸೊ ಅವರು ಓಕೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ತನಕ ಹಸ್ಬೆಂಡು ಕುತ್ಕೊಂಡ್ರೆ ಆಗಲ್ಲ ಅಂತೇಳಿ ಅವರು ಗೊತ್ತಿರೋವಂಥ ವರ್ಕೆ ಅಂತೇಳಿ ಹೋಗಿದ್ದಾರೆ ಇವತ್ತಿಂದ. ಸೊ ಅವ್ರನ್ನೂ ಒಂದು 5 ಡೇಸ್ ವರ್ಕ್ ಮಾಡಲಿ ಅಂತೇಳಿ. ಸೊ ಇಬ್ಬರೂ ಮನೇಲಿ ಕುತ್ಕೊಂಡ್ರೆ ಆಗಲ್ಲ ಗೈಸ್. ನಾನು ಮೈಸೂರಲ್ಲಿದ್ದೆ. ಸೊ ಅಲ್ಲಿ ಅಂತ ಹೇಳಿದ್ರೆ ನಮ್ಮ ಒಂದು ಲೇಡೀಸ್ಗೆ ಅಷ್ಟೇನು ಜಾಬು ನನಗನ್ಸಿದ ಮಟ್ಟಿಗೆ ನಮ್ಮ ಒಂದು ಕೇಳೋ ಹಾಗೆ ಜಾಬು ಅಲ್ಲಿ ಸಿಗೋಕ್ಕೆ ಹೋಗಲ್ಲ. ಸೊ ಅದೇ ಕಾರಣಕ್ಕೆ ನಾನು ಮನೇಲಿದ್ದೆ. ಸೊ ಹಸ್ಬೆಂಡ್ ಹೋಗ್ತಾಯಿದ್ರು, ಅವ್ರಿಗೆ ವರ್ಕ್ ಇತ್ತು ಅಂತ. ಸೊ ಇನ್ನು ಬ್ಯಾಂಗ್ಳೂರಲ್ಲಿ ಬಂದು ಒಂದು ಮನೆ ಅದೆಲ್ಲ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಒಬ್ಬರ ಮೇಲೆ ಭಾರ ಹಾಕಿ ಕುತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಸಿಟಿ ದೊಡ್ಡದು ಗೊತ್ತಿದೆ ನಿಮಗೇನೆ ಬ್ಯಾಂಗ್ಳೂರು ಅಂತ ಹೇಳಿದ್ರೆ. ಸೊ ಆಲ್ಮೋಸ್ಟ್ ಇಲ್ಲಿ ಯಾರೂ ಆ ಥರ ಫ್ರೀಯಾಗಿ ಕುತ್ಕೊಳ್ಳೋರಿಲ್ಲ. ಸೊ ಯಾರಾದರೂ ಸರಿಯೇ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಸೊ ಅದೇ ಕಾರಣಕ್ಕೆ ನಾನು ಇನ್ನೂ ಇದೇ ರೀತಿ ಕುತ್ಕೊಂಡ್ರೆ ಆಗಲ್ಲ. ಸೊ ಅಲ್ಲಾದರೂ ಹೋಗಿ ಯಾವುದಾದ್ರೂ ಕೆಲಸ ಮಾಡೋಣ ಅಂತೇಳ್ಬಿಟ್ಟು ನಾನೇ ಹಸ್ಬೆಂಡ್ಗೆ ಪ್ರೆಷರ್ ಹಾಕಿದೆ. ಸೊ ನಾವು ಬ್ಯಾಂಗ್ಳೂರು ಹೋಗೋಣ ಅಂತೇಳಿ ಸೊ ಕರ್ಕೊಂಡು ಬಂದಿದ್ದಾರೆ. ಸೊ ನಾನು 10ನೇ ತಾರೀಕು ಮೇಲಿಂದ ಡ್ಯೂಟಿಗೆ ಹೋಗಬೇಕು. ಸೊ ಅಲ್ಲಿ ತನಕ ಹಸ್ಬೆಂಡು ಕುತ್ಕೊಳ್ಳೋಕ್ಕಾಗಲ್ಲ ಮನೇಲೇ ಅಂತೇಳಿ ಅವ್ರನ್ನೂ ಕೂಡ ಗೊತ್ತಿರೋ ವರ್ಕಿಗೆ ಅಂತೇಳಿ ಹೋಗಿದ್ದಾರೆ. ಸೊ ಇಷ್ಟು ಗೈಸ್, ಇದೇ ಒಂದು ಕಾರಣಕ್ಕೆ ನಾನು ವೀಡಿಯೋಸ್ ಮಾಡೋಕ್ಕಾಗಿಲ್ಲ ವ್ಲಾಗ್ಸ್ನ. ಸೊ ಅಂದರೆ ನಿಮಗೆ ಗೊತ್ತಿತ್ತು, ಹಸ್ಬೆಂಡ್ಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ನಾನು ಶೇರ್ ಮಾಡ್ಕೊಂಡಿದ್ದೀನಿ 2, 3 ವೀಡಿಯೋದಲ್ಲಿ. ರೆಸ್ಟ್ ಮಾಡ್ತಾಯಿದ್ರು. ಬಟ್ ಅವರ ಒಂದು ರೆಸ್ಟ್ಗೆ ಕುತ್ಕೊಂಡ್ರೆ ಮನೆ ಎಲ್ಲ ಮೇಂಟೆನೆನ್ಸ್ ಆಗಲ್ಲ ಅಂತೇಳಿ ಯೋಚನೆ ಮಾಡಿದೆ. ಈಗ ಅವರು ಹೆಲ್ತು ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದಾರೆ. ಸೊ ಅವ್ರ ಜೊತೆ ನಾನು ಕೂಡ ವರ್ಕ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಎಲ್ಲ ಮನೆಯದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು. ಯಾಕಂದರೆ ಹುಷಾರಿಲ್ಲದೆ ಇರೋರು ಒಬ್ಬರ ಮೇಲೆ ಒಂದು ಭಾರ ಪ್ರೆಸರ್ ಹಾಕಿಟ್ಬಿಟ್ರೆ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ನಾನು ವರ್ಕ್ ಹೋಗ್ತೀನಿ, ನಡೀರಿ ಬ್ಯಾಂಗ್ಳೂರ್ಗೆ ಹೋಗೋಣ ಅಂತೇಳಿ ಕರ್ಕೊಂಡು ಬಂದಿದ್ದೀನಿ. ಸೊ ನಾನು ವರ್ಕ್ ಹೋಗೋ ತನಕ ಸ್ವಲ್ಪ ಫ್ರೀ ಇರ್ತೀನಿ ಇನ್ನೊಂದು 5-6 ಡೇಸು. ಸೊ ಆಮೇಲೆ ವರ್ಕ್ ಬ್ಯುಸಿ ಇರುತ್ತೆ. ಸೊ ಯಾವಾಗ ನನಗೆ ಫ್ರೀ ಟೈಮ್ ಸಿಗುತ್ತೋ ಸೊ ಅವಾಗ ನಾನು ವ್ಲಾಗ್ಸ್ನ ಮಾಡ್ತಾಯಿರ್ತೀನಿ. ದಯವಿಟ್ಟು ಯಾರೂ ನೋಡದೇ ಇರಬೇಡಿ, ನೋಡಿ.
ನಿಮ್ಗೆ ಯಾವ ಥರ ವೀಡಿಯೋಸು ಬೇಕು ಅಂತ ಕೇಳ್ತೀರೋ, ಸೊ ನಾನು ಆ ರೀತೀಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿಕೊಡ್ತೀನಿ. ಸೊ ಗೈಸ್, ಇವತ್ತಿನ ಒಂದು ವ್ಲಾಗ್ಸ್ ಇಷ್ಟು. ಸೊ ನಿಮ್ಮ ಹತ್ರ ನಾನೀಗ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಸ್ಥಳಾಂತರ ಬ್ಯಾಂಗ್ಳೂರಿಂದ, ಸಾರಿ, ಮೈಸೂರಿಂದ ಬ್ಯಾಂಗ್ಳೂರು ಶಿಫ್ಟ್ ಆದ್ವಿ. ಸೊ ಎಲ್ಲ ಮನೆಯೆಲ್ಲ ರೆಡಿ ಮಾಡಿ ಥಿಂಗ್ಸ್ ಎಲ್ಲ ಇಡೋಷ್ಟರಲ್ಲಿ ಸುಸ್ತಾಗುತ್ತೆ ಗೈಸ್. ಇನ್ನೊಂದು ಈ ಶಿಫ್ಟ್ ಮಾಡ್ಕೊಂಡು ಬರೋದಿದೆಯಲ್ಲ, ಇದು ಇನ್ನೂ ತಲೆನೋವು, ಸಾಕಪ್ಪ ಸಾಕು ಅನಿಸ್ಬಿಡುತ್ತೆ, ಆ ಥರ ತಲೆನೋವು. ಸೊ thank you guys. ಈ ಒಂದು ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೀವು ಮನೆಯದು ವೀಡಿಯೋಸು, ಸೊ ನಾನು ನೆಕ್ಸ್ಟ್ ವ್ಲಾಗ್ ವಿಡಿಯೋದಲ್ಲಿ ನಿಮಗೆ ಮನೆ ಹೇಗಿದೆ ಅಂತೇಳಿ ತೋರಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ.